Thank you. ಕೆಲಸ ಮಾಡಿ ಬಟ್ ಡಾಕ್ಟರ್ ಜೊತೆ ಮಾತಾಡಿದೆ ಡಾಕ್ಟ್ರು ಏನಾಗಲ್ಲ ರಿಕವರ್ ಆಗ್ತಾರೆ ಅವರು ಬಂದಾಗ ಬಹಳ ತೊಂದರೆ ಇತ್ತು ಈಗ ತೊಂದರೆ ಎಲ್ಲ ನಿವಾರಣೆ ಆಗ್ತಾ ಇದೆ ಹೇಳಿದ್ಮೇಲೆ ನನಗೆ ಇಷ್ಟು ಜಲ್ದಿ ನಿಧನರಾಗ್ತಾರೆ ಅಂತ ಗೊತ್ತಿರಲಿಲ್ಲ ಒಬ್ಬ ಅತ್ಯಂತ ಮತ್ತೆ ನನಗೆ ಬಹಳ ಆಪ್ತನಾಗಿದ್ದಂತವ್ರು ಮಾಜಿ ಮಂತ್ರಿ ಆಗಿದ್ದಂಥವ್ರು ಅರಣ್ಯ ಮಂತ್ರಿ ಆಗಿದ್ದವರು ಆಮೇಲೆ ಒಮ್ಮೆ ಸಂಸದ ಸದಸ್ಯರಾಗಿ ಕೂಡ ಇದ್ದರು ನಾನು ತೊಂಬತ್ತಾರರಲ್ಲಿ ಪಾರ್ಲಿಮೆಂಟ್ ಎಲೆಕ್ಷನ್ ನಡೆದಾಗ ಮೇಟಿ ನೀನು ಬಾಗಲಕೋಟೆಯಲ್ಲಿ ನಿಂತ್ಕೋಬೇಕು ಅಂತಂದಾಗ ಮಂತ್ರಿ ಕೆಲಸ ಅಷ್ಟರ ಮಟ್ಟಿಗೆ ಬಹಳ ನಿಯತ್ತಾದಂತ ಮನುಷ್ಯ ಜೊತೆಗೆ ನನಗೆ ಬಹಳ ಲಾಯಲ್ ಪೂರ್ವ ಲಾಯಲ್ ಆಗಿದೆ ನಮ್ಮನ್ನ ಅವರಿಗೆ ನಾಲ್ಕು ಜನ ಮಕ್ಕಳು ಇದ್ದಾರೆ ಮೂಲತಃ ವ್ಯವಸಾಯಗಾರರು ರಾಜಕೀಯ ಮಾಡ್ತಾ ಇದ್ರು ನಾನು ಭಾಗದಲ್ಲಿ ಎಮ್ ಎಲ್ ಎ ಆಗಿದೆ ಕುಳೇರ್ ಗುಡ್ಡ ಈಗಿಲ್ಲ ಅದು ಕಾಂಗ್ರೆಸ್ ಈಗ ಬಾದಾಮಿಯಲ್ಲಿ ಸೇರ್ಕೊಳ್ತೇವೆ ಬಾದಾಮಿ ವಿಧಾನಸಭಾ ಕ್ಷೇತ್ರದ ಸೇರೋಗಿದೆ ಅಲ್ಲಿ ಎರಡು ಸಾರಿ ಎಮ್ ಎಲ್ ಎಸಾರಿ ಆಮೇಲೆ ಸಿ ಎಚ್ ವೈ ಮೇಟಿ ಅವರು ಎಚ್ ವೈ ಮೇಟಿ ಅವರು ನನಗೆ ಬಹಳ ಲಾಯಲ್ ಆಗಿದ್ದಂಥ ಒಬ್ಬ ರಾಜಕಾರಣಿ ನನಗಿಂತ ಒಂದು ವರ್ಷ ದೊಡ್ಡವರು ಈಗ ಎಂಬತ್ತು ವರ್ಷ ಆಗಿದೆ ಅವರಿಗೆ ನನಗೆ ಎಪ್ಪತ್ತ ಒಂಬತ್ತು ನಡೀತಾ ಇದೆ ಬಟ್ ಅವ್ರಿಗೆ ಒಂದ್ಸಾರಿ ಎಂಬತ್ತ ಐದರಲ್ಲಿ ಪ್ರಯತ್ನ ಮಾಡಿದ್ದೆ ಟಿಕೆಟ್ ಕೊಡಿಸ್ಕೆ ಅವ್ರಿಗೆ ಆಗ ಸಿಕ್ಕಲಿಲ್ಲ ಎಂಬತ್ತೊಂಬತ್ತರಲ್ಲಿ ಸಿಕ್ಕಿತ್ತು ಆಮೇಲೆ ಶಾಸಕಾದರೂ ಅಲ್ಲಿ ಬಟ್ ಭಾಳ ಒಳ್ಳೆ ನಡತೆ ಇದ್ದಂತ ವ್ಯಕ್ತಿ ಜನಪರವಾದಂತ ಕಾಳಜಿ ಇಟ್ಕೊಂಡು ಕೆಲಸ ಮಾಡ್ತಾ ಇದ್ರು ನಾನು ಮಂತ್ರಿ ಮಾಡ್ಲಿ ಮಾಡದೆ ಹೋಗ್ಲಿ ಅವರು ಬಹಳ ನಿಷ್ಠೆಯಿಂದ ಪಕ್ಷಕ್ಕೆ ಕುರಿತಕ್ಕಂಥ ಕೆಲಸ ಮಂತ್ರಿ ಆಗಿದ್ರು ಒಮ್ಮೆ ಲೋಕಸಭಾ ಸದಸ್ಯರಾಗಿದ್ರು ಆಮೇಲೆ ಈ ಬಾರಿ ಶಾಸಕರಾಗಿದ್ರು ಅದು ಬಹಳ ಸುಮೃದ ಕಾನ್ಸ್ಟುನ್ಸಿ ಅಲ್ಲ ಮೇಟಿಯವರು ಆ ಕ್ಷೇತ್ರದಿಂದ ಬಾಗಲಕೋಟೆ ಕ್ಷೇತ್ರದಿಂದ ಗೆಲ್ಲೋದು ಅಂತಂದ್ರೆ ಅವರ ಜನಪ್ರಿಯತೆಯಿಂದ ಗೆದ್ದಿದ್ದಾರೆ ಜನಗಳ ಜೊತೆ ಅವರ ಒಡನಾಟ ಅವರಿಂದ ಗೆದ್ದಿದ್ರು ಸೊ ಅಂಥವ್ರು ಇವತ್ತು ನಮ್ಮನ್ನು ಇದು ವೈಯಕ್ತಿಕವಾಗಿ ನಷ್ಟ ಕೂಡ ನಮಗೆ ಸಾವು ತುಪ್ಪ ಬರೆಸ್ತಕ್ಕಂಥ ಶಕ್ತಿ ಕೊಡ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಆರೋಗ್ಯ ವಿಚಾರಿಸಿದೆ ತುಪ್ಪತಕ್ಕಿ ಮೂರು ಮೂರು ದಿನದ ಈಗ ಮೂರು ದಿನಗಳ ಹಿಂದೆ ನಾನು ಮೈಸೂರಿಗೆ ಹೋಗಕ್ಕೆ ಮುಂಚಿತವಾಗಿ ನಿನ್ನೆ ಮೈಸೂರ್ ಹೋದೆ ಅದಕ್ಕಿಂತ ಒಂದ್ ದಿನ ಮುಂಚಿತವಾಗಿ ಭೇಟಿ ಮಾಡಿದ್ದೆ ಭೇಟಿ ಮಾಡಿದಾಗ ಚೆನ್ನಾಗೆ ಮಾತಾಡಿದ್ರು ಡಾಕ್ಟರ್ ಜೊತೆಲೂ ಕೂಡ ಚೆನ್ನಾಗಿ ಮಾತ ಡಾಕ್ಟರ್ ಜೊತೆಲೂ ಕೂಡ ನಾನು ಮಾತಾಡಿದೆ ಡಾಕ್ಟರ್ ರಿಕವರ್ ಆಗ್ತಾರೆ ಅಂತ ಎಲ್ಲ ಹೇಳಿದರು ಸೊ ನಾನು ಇಷ್ಟು ಜಲ್ದಿ ಸಾಯ್ತಾರೆ ಅಂತ ಅನ್ಕೊಂಡಿದ್ವಿ ಸುಮಾರು ಎಂಬತ್ತ ಮೂರರಿಂದ ನಾನು ಎಮ್ ಎಲ್ ಎ ಆಗ್ತೇನೆ ಇವತ್ತು ಮೇಟಿಯವರ ಮಗಳು ಅವ್ರ ಮನೆಯಿದೆ ಆರ್ಟಿ ನಗರದಲ್ಲಿ ಅಲ್ಲಿ ಸಾಯಂಕಾಲದವರೆಗೆ ಅಲ್ಲಿ ಇರಿಸಿದ್ದು ಮತ್ತೆ ಸಾಯಂಕಾಲದ ಮೇಲೆ ಆಂಬುಲೆನ್ಸ್ನಲ್ಲಿ ನಲ್ಲಿ ಹೋಗ್ತಾರೆ ನಾಳೆ ಎರಡು ಗಂಟೆಗೆ ಕ್ರಿಮೇಶನ್ ಆಗಿದೆ ಹೌದು ಸರ್ಕಾರಿ ಗೌರವ ಕೊಟ್ಟೆ ಕೊಡ್ತೀನಿ ನಾನು ಹೋಗ್ತೀನಿ ನಾಳೆ ಹೋಗ್ತೀನಿ